ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿಫಲ ದಿನಾಂಕ 15 ಫೆಬ್ರವರಿ 2018 ಗುರುವಾರ. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಕೃಷ್ಣ ಪಕ್ಷ, ತಿಥಿ ಅಮಾವಾಸ್ಯೆ. ಸೂರ್ಯೋದಯ ಬೆಳಿಗ್ಗೆ 6:42, ಸೂರ್ಯಾಸ್ತ ಸಂಜೆ 6:28, ಚಂದ್ರಾಸ್ತ ಸಂಜೆ 6:05, ಚಂದ್ರೋದಯ ಬೆಳಿಗ್ಗೆ 6:13. ಇನ್ನು ಇಂದಿನ ನಕ್ಷತ್ರ ಶ್ರವಣ. ಇಂದಿನ ವಿಶೇಷ ಶಿವರಾತ್ರಿಯ ಅಮಾವಾಸ್ಯೆ ಇದೆ. ಕೆಲವು ಕಡೆ ಸೂರ್ಯಗ್ರಹಣ ಕಂಡು ಬರ್ತಾ ಇದೆ. ಇನ್ನು ರಾಶಿ ಫಲಗಳನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಅರ್ಥಪೂರ್ಣ ಸಂಬಂಧಗಳಿಗೆ ಕಾರ್ಯಕ್ಷೇತ್ರದಲ್ಲಿ ಹುಡುಕಾಟ ನಡೆಯಲಿದೆ. ಆಗಾಗ ಹಣದ ವಿಚಾರದಲ್ಲಿ ಗಮನ ಹರಿಸಬೇಕಾಗುತ್ತದೆ. ನಿರುದ್ಯೋಗಿಗಳಿಗೆ ನಿರೀಕ್ಷಿತ ಉದ್ಯೋಗ ಲಾಭ ಸಿಗುತ್ತದೆ. ದಿನಾಂತ್ಯದಲ್ಲಿ ಶುಭವಾರ್ತೆಯನ್ನ ಕೇಳುತ್ತೀರಿ. ಮುಂದಿನ ರಾಶಿ ವೃಷಭ. ಕಾರ್ಯಕ್ಷೇತ್ರದಲ್ಲಿ ಗೌರವಕ್ಕೆ ಸಂಬಂಧಿಸಿದಂತೆ ಅಭಿವೃದ್ಧಿ ಗೋಚರಕ್ಕೆ ಬರಲಿದೆ. ಅರ್ಚಕ, ಪುರೋಹಿತ ವೃತ್ತಿಯವರಿಗೆ ಹಾಗೂ ಯಜ್ಞ, ಯಾಗ, ಪೂಜೆ, ಪ್ರತಿಷ್ಠಾಪನೆ ಇತ್ಯಾದಿ ದೇವತಾ ಕಾರ್ಯದಿಂದ ಲಾಭವನ್ನ ಪಡೆದುಕೊಳ್ಳುತ್ತೀರಿ. ಮುಂದಿನ ರಾಶಿ ಮಿಥುನ. ಏರುತ್ತಿರುವ ಜೀವನ ವೆಚ್ಚ ಆತಂಕಕ್ಕೆ ಕಾರಣವಾಗುತ್ತದೆ. ರಾಜಕೀಯ ವ್ಯಕ್ತಿಗಳಿಗೆ ಅಭಿವೃದ್ಧಿ ಗೋಚರಕ್ಕೆ ಬರಲಿದೆ. ಧಾರ್ಮಿಕ ವೃತ್ತಿಯವರಿಗೆ ಆತಂಕಕ್ಕೆ ಕಾರಣವಾಗಬಹುದು. ಸಂಬಂಧಗಳನ್ನು ಗಟ್ಟಿಗೊಳಿಸಿಕೊಳ್ಳಿ. ಮುಂದಿನ ರಾಶಿ ಕರ್ಕ. ಜೀವನವನ್ನ ನೈತಿಕವಾಗಿ ನಿಭಾಯಿಸಬೇಕಾಗುತ್ತದೆ. ಆರ್ಥಿಕವಾಗಿ ಸುಧಾರಣೆ ತೋರಿ ಬಂದು ಧನಭಾಗ್ಯ ವೃದ್ಧಿಯಾಗಲಿದೆ. ಅದೇ ರೀತಿಯಲ್ಲಿ ಒಳ್ಳೆಯ ಚಿಂತನೆ, ಉತ್ತಮ ಹೂಡಿಕೆಗಳು ಲಾಭಕರವಾಗಲಿವೆ. ಸಿಂಹರಾಶಿ. ವೃತ್ತಿರಂಗದಲ್ಲಿ ಗಾಸಿಪ್ಗಳಿಗೆ ದೊಡ್ಡ ಅಡ್ಡಿಯಾಗಲಿವೆ. ಗುರುಬಲವಿದ್ದ ಕಾರಣ ನಿಮ್ಮ ತಾಳ್ಮೆ, ಸಮಾಧಾನ, ಕೌಶಲ್ಯಗಳನ್ನ ಓರೆ ಹಚ್ಚಿ ಮುನ್ನಡೆಯಬೇಕಾಗುತ್ತದೆ. ಕೌಟುಂಬಿಕವಾಗಿ ಇತರರ ದೃಷ್ಟಿಕೋನವನ್ನು ನಿಭಾಯಿಸಲು ಸಾಧ್ಯವಾಗಲಾರದು. ಮುಂದಿನ ರಾಶಿ ಕನ್ಯಾ. ನಿರೀಕ್ಷಿತ ರೀತಿಯಲ್ಲಿ ಯೋಗ್ಯ ಕನ್ಯೆಯರಿಗೆ ವಿವಾಹಾದಿ ಯೋಗವಿದೆ. ವಿದ್ಯಾರ್ಥಿಗಳು ಪ್ರಯತ್ನ ಬಲವನ್ನ ಮುಂದುವರಿಸಿಕೊಂಡು ಹೋಗಬೇಕಾಗುತ್ತದೆ. ಧಾರ್ಮಿಕ ಜಿಜ್ಞಾಸೆಗಳ ಬಗ್ಗೆ ಸಂಪರ್ಕ ಸಾಧಿಸುತ್ತೀರಿ. ತುಲಾರಾಶಿ. ವ್ಯಾಪಾರ ವ್ಯವಹಾರಗಳು ಕೊಡು ಕೊಳ್ಳುವುದರಲ್ಲಿ ಲೆಕ್ಕಾಚಾರ ಮುಖ್ಯವಾಗಿರುತ್ತದೆ. ಸುಖ ಆಪೇಕ್ಷೆ ಪಡುವ ಅವಸರದಲ್ಲಿ ದುಡುಕುತನ ಬೇಡ. ಕಾರ್ಯಕ್ಷೇತ್ರದಲ್ಲಿ ಇದು ಆತ್ಮವಿಮರ್ಶೆಗೆ ಸಕಾಲವಾಗುತ್ತದೆ. ಸಂಚಾರದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ವ್ಯವಹರಿಸಬೇಕು. ವೃಶ್ಚಿಕ ರಾಶಿ. ಒಮ್ಮೊಮ್ಮೆ ವೃತ್ತಿರಂಗದಲ್ಲಿ ಯಾಂತ್ರಿಕ ಕ್ರಿಯೆಗಳಿಂದಾಗಿ ನಿರಾಸಕ್ತಿ ಮೂಡಲಿದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಒಪ್ಪಂದ, ಬದಲಾವಣೆ, ವಿಸ್ತರಣೆ ಅವಕಾಶಗಳು ಸಾಕಷ್ಟಿವೆ. ಶ್ರೀ ಕುಲದೇವರ, ಶ್ರೀ ಗುರುಗಳ ಅನುಗ್ರಹಕ್ಕಾಗಿ ಪ್ರಾರ್ಥನೆ ಮಾಡಿಕೊಳ್ಳಿ. ಧನುರಾಶಿ. ಒಳಜಗಳ, ಮುಜುಗರ ಸನ್ನಿವೇಶವನ್ನ ಅನುಭವಿಸಬೇಕಾಗಬಹುದು. ಪ್ರಬುದ್ಧರಾಗಿ ಕೊಂಚ ತಾಳ್ಮೆ, ಸಮಾಧಾನ ಬೆಳೆಸಿಕೊಳ್ಳಿ. ಎಲ್ಲವೂ ಸರಿಹೊಳ್ಳುತ್ತದೆ. ಸದ್ಯದ ಪರಿಸ್ಥಿತಿಯಲ್ಲಿ ಹೊಂದಾಣಿಕೆ ಉತ್ತಮ. ಮಕರ ರಾಶಿ. ರಾಜಕೀಯದವರಿಗೆ ವಿವಾದಗಳು, ಅಪಮಾನ, ಅಪವಾದ ಪ್ರಸಂಗಗಳು ಒದಗಿ ಬರಬಹುದು. ಪ್ರಯತ್ನ ಬಲದಿಂದಲೇ ಶುಭ ಮಂಗಳ ಕಾರ್ಯಗಳು ನಡೆಯುತ್ತವೆ. ಕಾರ್ಯಕ್ಷೇತ್ರದಲ್ಲಿ ದುಡಿಮೆ ಸಾಕಷ್ಟು ಅಭಿವೃದ್ಧಿಯನ್ನ ತರಲಿದೆ. ಕುಂಭರಾಶಿ. ಉದ್ಯೋಗಿಗಳು ತಮ್ಮ ಬದುಕಿಗೊಂದು ಗಟ್ಟಿ ನೆಲೆ ಕಂಡುಕೊಂಡಾರು. ಸಂಚಾರಕ್ಕಾಗಿ ವಾಹನ ಖರೀದಿಯ ಯೋಗ ಇದೆ. ಧಾರ್ಮಿಕವಾಗಿ ಸಹೃದಯರ ಸಂಪರ್ಕ ಸಿಗಲಿದೆ. ಅಪವಾದ ಭೀತಿ ಕಾಡಲಿದೆ. ಕೊನೆಯದಾಗಿ ಮೀನರಾಶಿ. ಹತಾಶರಾಗದಿರಿ. ಗುರುಬಲವಿದ್ದ ಕಾರಣ ಯಾವುದೇ ಕಾರ್ಯವನ್ನ ದೃಢ ನಿರ್ಧಾರದಿಂದ ಮುಂದುವರಿಸಿಕೊಂಡು ಹೋದರೆ ಉತ್ತಮವಾಗಿರುತ್ತದೆ. ನಿರುದ್ಯೋಗಿಗಳು ಅನೇಕ ಅವಕಾಶಗಳನ್ನ ಪಡೆಯುವ ಸಾಧ್ಯತೆ ಇದೆ. ದೇವತಾ ದರ್ಶನ ಭಾಗ್ಯದ ಯೋಗ ಇದೆ. ಉತ್ತಮ ದಿನವಾಗಿದೆ. ಹೀಗಿವೆ ಗುರುವಾರದ ರಾಶಿಫಲ. ಸರ್ವರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.